ಶಿರಹಟ್ಟಿ ಪಟ್ಟಣ ಪಂಚಾಯತ್ ಅಧಿಕಾರಿಗಳ ಮೇಲೆ ಭ್ರಷ್ಟಾಚಾರ ಆರೋಪ ಹೊರಿಸಿದ ಪಟ್ಟಣ ಪಂಚಾಯತ್ ಸದಸ್ಯ ಫಕ್ಕೀರೇಶ ರಟ್ಟಿಹಳ್ಳಿ ಕ್ಷಮೆ ಕೇಳದೆ ಹೋದರೆ ಪೌರಸೇವಾ ಕಾರ್ಮಿಕರು ನಿಮಗೆ ಘೇರಾವ್ ಹಾಕುತ್ತೇವೆ ಎಂದು ಶಿರಹಟ್ಟಿ ಪೌರ ಕಾರ್ಮಿಕ ಸಂಘದ ಅಧ್ಯಕ್ಷ ಮಲಿಯಪ್ಪ ಕಂಟೆಮ್ನವರ್ ಎಚ್ಚರಿಕೆ ನೀಡಿದ್ದಾರೆ. ಅವರು ನಮ್ಮ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿ, ಇತ್ತೀಚೆಗೆ ಶಿರಹಟ್ಟಿ ಪಟ್ಟಣ ಪಂಚಾಯಿತಿಯ 2024-25ನೇ ಸಾಲಿನ ಪೂರ್ವಭಾವಿ ಬಜೆಟ್ ಮಂಡನೆಗಾಗಿ ಪಟ್ಟಣ ಪಂಚಾಯತ್ ಆಡಳಿತಾಧಿಕಾರಿಗಳಾದ ತಹಸೀಲ್ದಾರ್ ಅನಿಲ್ ಬಡ್ಗೇರ್ ಹಾಗೂ ಮುಖ್ಯಾಧಿಕಾರಿ ಸಿದ್ದರಾಯ ಕಟ್ಟಿಮನಿಯವರು ಪೂರ್ವಭಾವಿ ಸಭೆಯನ್ನು ಕರೆದಿದ್ದರು. ಈ ವೇಳೆ ಅಧಿಕಾರಿಗಳ ಮೇಲೆ ಇಲ್ಲ ಸಲ್ಲದ ಆರೋಪ ಹೊರಿಸಿದ ಸದಸ್ಯ ಫಕ್ಕೀರೇಶ್ ರಟ್ಟಿಹಳ್ಳಿಯವರು ಬರುವ ಒಂದು ವಾರದ ಒಳಗೆ ಭ್ರಷ್ಟಾಚಾರದ ಆರೋಪ ಸಾಬೀತುಪಡಿಸದೇ ಹೋದರೆ ಪೌರ ಕಾರ್ಮಿಕರಿಂದ ಪ್ರತಿಭಟನೆಯೊಂದಿಗೆ ಧರಣಿ ನಡೆಸಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಶಿರಹಟ್ಟಿ ಪಟ್ಟಣ ಪಂಚಾಯಿತಿ ಎಲ್ಲ ಮಹಿಳಾ ಹಾಗೂ ಪುರುಷ ಪೌರ ಕಾರ್ಮಿಕರು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಮಲಿಯಪ್ಪ ಹುಚ್ಚಪ್ಪ ಕಂಟೆಮ್ಮನವರು. ನಾನು ಕರ್ನಾಟಕ ರಾಜ್ಯ ಪೌರಸೇವಾ ನೌಕರ ಸಂಘದ ಅಧ್ಯಕ್ಷ, ಶಾಖೆ ಶಿರಹಟ್ಟಿ, ಶಿರಹಟ್ಟಿ ಮುನ್ಸಿಪಾಲ್ಟಿಯ ನೌಕರ ಸಂಘದ ಅಧ್ಯಕ್ಷ. ಮೊನ್ನೆ 3ನೇ ತಾರೀಕು ಮಾನ್ಯ ತಹಸೀಲ್ದಾರು ಹಾಗೂ ನಮ್ಮ ಮುಖ್ಯಾಧಿಕಾರಿಗಳು ಪೌರಸಭೆ ಸಭೆ ಕರೆದಿದ್ದರು. ಬಜೆಟ್ ಮಂಡನೆ ಮಾಡುವ ಸಭೆಗೆ ಬಂದಿದ್ದರು. ಆದ ಕಾರಣ ಅವತ್ತಿನ ದಿನದಲ್ಲಿ ಮಾನ್ಯ ಸದಸ್ಯರಾದ ರಟ್ಟಿಹಳ್ಳಿ ಫಕ್ಕೀರೇಶ್ ಅವರು ಚೀಫ್ ಆಫೀಸರ್ಗೆ ಮತ್ತು ಸಿಬ್ಬಂದಿ ವರ್ಗದವರಿಗೆ ಭ್ರಷ್ಟಾಚಾರದ ಆರೋಪವನ್ನು ಹೊರಿಸ್ಯಾರ. ಆದ ಕಾರಣ ಇದು ಅವರು ಮಾಡಿದ್ದು ತಪ್ಪು ಕಂಡು ಬಂದಿರ್ತದೆ. ಆದ ಕಾರಣ ಫಕ್ಕೀರೇಶ್ ಅವರು ಒಂದು ವಾರದ ಒಳಗಾಗಿ ಕ್ಷಮೆ ಕೇಳಬೇಕು. ಇಲ್ಲವಾದರೆ ನಾವು ನಮ್ಮ ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸಂಘದ ಅಧ್ಯಕ್ಷರಿಗೆ ಎಲ್ಲ ಒಕ್ಕೂಟದಿಂದ ಅವ್ರಿಗೆ ಘೇರಾವ್ ಮಾಡಿ ಮುಂದಿನ ದಿನಗಳಲ್ಲಿ ನಮ್ಮ ಸಂಘ ಬಲಪಡಿಸಿ ಅವ್ರಿಗೆ ಎಚ್ಚರಿಕೆ ಕೊಡಲಾಗುವುದು ಎಂದು ತಿಳಿಸುತ್ತೇನೆ.
ನಾನು ಪೌರ ಸೇವಾ ನೌಕರರ ಸಂಘದ ಕಾರ್ಯದರ್ಶಿಯಾಗಿ ಅಂಗನಪ್ಪ ಹಲಪ್ಪ ಬಿಗ್ನಾಳ್. ಮೊನ್ನೆ 3ನೇ ತಾರೀಕಿಗೆ ಪುರಸಭೆ ಮೀಟಿಂಗ್ ಕರೆದು, ಬಜೆಟ್ ಮೀಟಿಂಗ್ ಕರೆದು, ಆ ಬಜೆಟ್ನೊಳಗೆ ನಮ್ಮ ಪಟ್ಟಣ ಪಂಚಾಯತ್ ಸದಸ್ಯರಾದಂಥ ಫಕೀರೇಶ್ ರಟ್ಟಹಳ್ಳಿ ಅವರು ಭ್ರಷ್ಟಾಚಾರದ ಆರೋಪ ಹೊರಿಸಿ ನಮ್ಮ ಸಿಬ್ಬಂದಿಗೆ ಅಥವಾ ನಮ್ಮ ಚೀಫ್ ಆಫೀಸರ್ಗೆ ಭ್ರಷ್ಟಾಚಾರದ ಆರೋಪ ಹೊರಿಸಿಂದ ಅದು ಖಂಡನೆ ಮಾಡಿ, ಇಲ್ಲವಾದರೆ ಅವ್ರ ಮ್ಯಾಗ ನಾವು ನಮ್ಮ ಸಂಘದಿಂದ ಸ್ಟ್ರೈಕ್ ಮಾಡಲಾಗಿದೆ.